Bigg Boss ಅವರ mallamma ಅವರನ್ನ ಕನ್ಫೆಷನ್ ರೂಮ್ಗೆ ಕರೀತಾರು. ಆ ಸಂದರ್ಭದಾಗ ಕನ್ಫೆಷನ್ ರೂಮ್ಗೆ ಹೋದಂತ mallamma ಅವರ bigg boss ಅನ್ನ ದಿಗಿಲ್ ತಪ್ಪಂಗ್ ಮಾಡ್ತಾರು. ಯಾವ ಕಾರಣಕ್ಕಂದ್ರ ಎಲ್ಲರಿಗೂ bigg boss ಅವರ ಪ್ರಶ್ನೆ ಕೇಳಿರ ಬಿಗ್ ಬಾಸ್ಗೆ ನಮ್ಮ mallamma ಪ್ರಶ್ನೆ ಕೇಳಕ್ ಸ್ಟಾರ್ಟ್ ಮಾಡ್ತಾರು. mallamma ಕೇಳಿದ ಪ್ರಶ್ನೆ ಏನಂದ್ರ, ಬಿಳಿ ಹೊಲ ಕರಿ ಬೀಜ ಬಿತ್ತಾವ ಬಲು ಜಾನ, ಹಂಗಂದ್ರ ಏನ ಅಂತೇಳಿ ಕೇಳಿದಾರು. ಇದರ ಆನ್ಸರ್ ಯಾರಿಗ್ ಗುರ್ತೈತಪ್ಪ ಕೆಳಗಡೆ ಕಾಮೆಂಟ್ ಮಾಡ್ರಿ, ನಂಗಂತ್ರಿ ಗುರ್ತಿಲ್ಲ. ಆನಂತರ bigg boss ಅವರ ಇವರು ಜೋಡೆ ಮಾತಾಡಕ್ ಸ್ಟಾರ್ಟ್ ಮಾಡ್ತಾರು. ಅಂದ್ರ mallamma ಅವರ ಯಾವ ರೀತಿಯಾಗಿ ಇನ್ನೋಸೆಂಟ್ ಅದಾರ ಅಂತೇಳಿ ಆ ಕನ್ಫೆಷನ್ ರೂಮ್ ಹೋಗೋ ನಮಗ್ ಗುರ್ತಾಕೈತಿ. ಯಾವ ಕಾರಣಕ್ಕಂದ್ರ ನಾವು ಹೋಗಿ ಕುಂತ ಕ್ಷಣ ಒಂದ್ ಅವರ ರೀತಿ, ಆನಂತರ ಬೇರೆ ಎಲ್ಲ ಚೆಕ್ ಮಾಡಿದಾಗ ಒಂದಷ್ಟು ಯಾವುದೇ ರೀತಿಯ ಜಂಬ ಆಗ್ಲಿ ಬೇರೆ ಯಾವುದೂ ಇಲ್ಲ ಇವರ ಹತ್ರ. ಒಂದು innocent face with innocent heart ಅಂತ ಹೇಳ್ಬೋದು ನಾವು. ಆ ರೀತಿ ಅದಾರ mallamma ಅವರ. ನಿಜವಾಗ್ಲೂ ಈ ರೀತಿಯಾದ ಒಂದು ಕಂಟೆಸ್ಟೆಂಟ್ಗಳು bigg boss ಮನೆಯೊಳಗೆ ಇರಬೇಕು. ಇಂಥವ್ರ ಮನ್ಯಾಗಿದ್ರೆ ಬೆಟರ್ ಆಕೈತಿ. ಯಾವ ಕಾರಣಕ್ಕಂದ್ರ ಒಂದು ತಿಳಿದಂಥವ್ರು ಆಕಾರು, ಆನಂತರ ಒಬ್ರು ಹಿರಿಯರು ಆಕಾರು, ಆನಂತರ ಹಳ್ಳಿ ಕಡೆಯಿಂದ ಬಂದ ಕಾರಣ ಒಂದು ಸ್ಟ್ರಾಂಗ್ ಆದ ಕಂಟೆಸ್ಟೆಂಟ್ ಕೂಡ ಇವ್ರು ಆಕಾರು. ಆ ಕಾರಣಕ್ಕೆ ಇಂಥವ್ರ ಮನ್ಯಾಗಿದ್ರೆ ಬೆಟರ್ ಆಕೈತಿ. ನಾವು ಯಾವ ಕಾರಣಕ್ಕಂದ್ರ ಅನೇಕ ಸ್ಪರ್ಧೆಗಳು ನೋಡ್ತೇವೆ ನಾವು, ಹೊರಗೆ ಒಂದು ಇದನ್ನ ಮಾಡ್ಕೊಂಡ್ ಬಂದಿರ್ತಾರು, ಬಟ್ ಒಳಗಡೆ ಹೋದ ತಕ್ಷಣ ಡಲ್ ಆಗಿಬಿಡ್ತಾರು. ಮೂರು ದಿನ ಆದರೂ ಕೂಡ mallamma ಅವರು ಯಾವುದೇ ರೀತಿ ಡಲ್ ಹೊಡೆದಿಲ್ಲ. ಅಂದ್ರೆ ಈಗ ಒಳಗೆ ಹೋದ ಮಂದಿ ಯಾವ ರೀತಿ ಒಂದು ಎನರ್ಜಿಯನ್ನು ಇಟ್ಕೊಂಡು ಹೋಗಿದ್ರಲ್ಲ ಅವ್ರ, ಅದೇ ರೀತಿ ಎನರ್ಜಿ ಈಗ ಕೂಡ ನಮಗೆ ಕಾಣ ಐತಿ. ಹಂಗೆ ಮುಂದುವರಿಲಿ ಅನ್ನೋದು ನಮ್ಮ ಆಶಯ ಕೂಡ. ಯಾವ ಕಾರಣಕ್ಕಂದ್ರೆ ಹಳ್ಳಿ ಕಡೆ ಅಂತ ಹೋಗಿದಾರು, ಹಳ್ಳಿ ಕಡೆ ಅಂತ ಹೋಗಿ ಒಂದು bigg boss ಮನೆಯೊಳಗೆ ಇರೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಆದ್ರೆ mallamma ಅವರು ಅದನ್ನು ಒಂದು ಚಲೋ ತಮಗೆ ನಿಭಾಯಿಸ್ಕೊಂಡು ಹೊಂಟಾರು. ಇದೇ ರೀತಿ ನಿಭಾಯಿಸ್ಕೊಂತ ಹೋಗ್ಲಿ. ಮೊನ್ನೆ ಒಂದು ಎಡವಟ್ಟು ಮಾಡ್ರು, ಆ ಎಡವಟ್ಟುಗಳು ಮುಂದೆ ಆಗದೇ ಇರಲಿ ಅಂತೇಳಿ ನಮ್ಮ ಆಶಯ. ಯಾವಾಗ ನೋಡಿರ್ಬೋದು ನೀವು ಗ್ರೋಸರಿದು ಸಂಬಂಧಪಟ್ಟಂಗೆ ಆ ಟೇಬಲ್ ಮ್ಯಾಗ ಇಡೋದು, ಆ ರೀತಿಯ ಎಡವಟ್ಟುಗಳು ಆಗಲೇ ಇಲ್ಲ ಅಂದ್ರೆ ಇನ್ನೂ ಚಲೋ ಆಕೈತಿ mallamma ಅವರ ಆಟ. ಇದಾಗಿತ್ತ ಇವತ್ತಿನ ವಿಚಾರ. ಇದೇ ಥರ ನಿಮ್ಗೆ ಇನ್ಫಾರ್ಮೇಟಿವ್ ವಿಡಿಯೋಗಳು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ಇನ್ಫಾರ್ಮೇಟಿವ್ ಅವರ ಲೈಕ್ ಕೊಟ್ಟು ನಮ್ಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ.